ಸಮಯ ಈಗ 8:30 ಆಯಿತು. ನಿನ್ನೆಯಿಂದ ಆ್ಯಕ್ಚುಲಿ ನಾನು ಏನು ಪ್ಯಾಕಿಂಗ್ ಅಂತ ಕೂತಿದ್ದು, ಈ ಸಲ ಕಂಪ್ಲೀಟ್ ನಾನೊಬ್ಬಳೇ ಮಾಡಿದ್ದೀನಿ ಎಲ್ಲ ಪ್ಯಾಕಿಂಗನ್ನು. ಈಗಷ್ಟೇ ಒಬ್ಬರು ಕಸ್ಟಮರು ಇಲ್ಲೇ ಬಂದು ತಗೊಂಡು ಹೋದರು. ಒಂದೊಂದು ಸಲ ಅಂತೂ ರಾತ್ರಿ 10 ಗಂಟೆ ಆದ್ರೂ ಬಂದು ತಗೊಂಡು ಹೋಗ್ತಾ ಇರ್ತಾರೆ. ತುಂಬ ಖುಷಿ ಆಗುತ್ತೆ. ಫುಲ್ ಮೆಸ್ಸಿ ಆಗಿದೆ ಇವತ್ತು ನಮ್ಮ ಏನು ಸೂರಿನ ಜಾಗ ಇದೆ ಅದು. ಇದೆಲ್ಲವೂ ನಾಳೆ ಹೊರಡೋದಕ್ಕೆ ಸಿದ್ಧವಾಗಿರುವಂಥದ್ದು. ಯಾರೆಲ್ಲರೂ ಆರ್ಡರ್ ಮಾಡ್ಕೊಂಡಿದ್ರಿ, ಆಯಿಲು, ಶ್ಯಾಂಪು, ಬಟರ್ಸು ಮತ್ತು ಫೇಸ್ ಪ್ಯಾಕು, ಮೆಹಂದಿ, ಇದಿಷ್ಟೂ ಸಹ ನಾಳೆ ಹೊರಡ್ತಾ ಇದೆ. ಎಲ್ಲ ಪ್ಯಾಕಿಂಗ್ ಮಾಡೋದಾಯ್ತು, ಇನ್ನೊಂದು ಸ್ವಲ್ಪ ಕೆಲಸ ಇದೆ. ಇವತ್ತು ಇನ್ನೆರಡು ಸ್ಪೆಷಲ್ ಆರ್ಡರು ಮೈಸೂರಿಗೆ ಈಗ ಹೊರಡ್ತಾ ಇದೆ. ಇದೆರಡು ಸುಖದ ಸ್ವಪ್ನ ಮ್ಯಾಮ್ ಮಾಡ್ಕೊಂಡಿರೋದು, ಕುವೆಂಪು ನಗರು ಅವ್ರದ್ದು. ಎರಡು ಹೇರ್ ಬಟ್ಟರು, ಎರಡು ಶ್ಯಾಂಪು ಆ್ಯಂಡ್ ಎರಡು ಆಯಿಲು. ಸೊ ಈಗ ಊಬರ್ ಮುಖಾಂತರ ಹೋಗುತ್ತೆ. ಆ್ಯಂಡ್ ಇದು ಬಂದು ರೀಮಾ ಮೇಡಮು, ನಾಲ್ಕು ಶ್ಯಾಂಪು ಅವ್ರದ್ದು, ಹಾಗೆ ಇಂಡಿಗೋ ಪೌಡರು ಮತ್ತು 1 kg mehndi order ಮಾಡ್ಕೊಂಡಿದ್ದಾರೆ. ಇದಿಷ್ಟು ಇವ್ರದ್ದು. ಇವರಿಬ್ಬರೂ ಸಹ, ಸುಖದ ಸ್ವಪ್ನ ಮ್ಯಾಮ್ ಮತ್ತು ರೀಮಾ ಮೇಡಮ್, ಇವರಿಬ್ಬರೂ ಸಹ ರೆಗ್ಯುಲರ್ ಕಸ್ಟಮರ್. ಸೊ ಯಾರೆಲ್ಲ ಆರ್ಡರ್ ಮಾಡ್ಕೊಂಡಿದ್ರಿ, thank you very much and love you all.